ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಗುರುಭ್ಯೋ ನಮಃ. Ohm sri Sai Bhagavati YouTube channel ಹಾಗೆ ಗುರು ರಾಘವೇಂದ್ರ ಜ್ಯೋತಿಷ್ಯ ಕೇಂದ್ರ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ ವಶೀಕರಣ ತಂತ್ರ ಹಾಗೂ ಇದನ್ನು ಕೇವಲ ಎರಡೆರಡೇ ಸಾಮಗ್ರಿಗಳಿಂದ ಮಾಡುವಂಥ ವಶೀಕರಣ. ವೀಕ್ಷಕರೇ ವೀಕ್ಷಕರೇ ಈ ಒಂದು ಮಾಡುವ ವಿಧಾನ ಹೇಗಪ್ಪ ಅಂದರೆ, ಆಯಿತಾ ವೀಕ್ಷಕರೇ, ಈಗ ಎಕ್ಸಾಂಪಲಾಗಿ ಇದನ್ನು ಯಾರು ಮಾಡಬೇಕಪ್ಪ ಅಂತಂದರೆ, ಇವಾಗ ಪ್ರೀತಿಸಿ ದೂರ ಆಗಿರ್ತೀರ, ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿರ್ತೀರ, ಗಂಡಾಗಿರಲಿ ಹೆಣ್ಣಾಗಿರಲಿ, ಇವಾಗ ಅವ್ರ ಜೊತೆ ಮದುವೆ ಫಿಕ್ಸ್ ಆಗಿರುತ್ತೆ, ಮದುವೆ ಕ್ಯಾ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿರುತ್ತೆ, ಅಥವಾ ಬೇರೆಯವರನ್ನು ನೀವು ಅನಾಮಿಕ ವ್ಯಕ್ತಿಗಳನ್ನು ವಶ ಮಾಡ್ಕೋಬೇಕಿತ್ತು, ನಮಗೆ ಅವ್ರ ಮೇಲೆ ಇಷ್ಟ ಇದೆ, ಅವರನ್ನು ನಾವು ವಶ ಮಾಡ್ಕೋಬೇಕಿತ್ತು, ಅವ್ರಿಗೆ ಇಷ್ಟ ಇಲ್ಲ ಅನ್ನುವಂಥವರು ಎಕ್ಸ್ಪೆಷಲಿ ಈ ಒಂದು ಮಂತ್ರವನ್ನು ತಂತ್ರವನ್ನು ಮಾಡಬೇಕಾಗುತ್ತೆ ವೀಕ್ಷಕರೇ. ಏನಿಲ್ಲ ವೀಕ್ಷಕರೇ, ಕ್ಷಣದಲ್ಲೇ ವಶೀಕರಣ ಆಗ್ತಾರೆ ಅಂತ ಹೇಳ್ಬೋದು, ಆಯಿತಾ. ಏನಿಲ್ಲ ವೀಕ್ಷಕರೇ, ಈ ತಂತ್ರ ಮಾಡಲಿಕ್ಕೆ ಮೊದಲಿಗೆ ಏನು ಬೇಕಪ್ಪ ಅಂದರೆ ಎರಡು ತುಳಸಿ ಎಲೆಯ ಬೇಕಾಗುತ್ತೆ ವೀಕ್ಷಕರೇ. ಅದು ಸ್ವಲ್ಪ ದಪ್ಪ ಹಾಗೂ ಅಗಲವಾಗಿ ಇರಲಿ, ಆಯಿತಾ. ಎರಡು ತುಳಸಿ ಎಲೆಯನ್ನು ತೆಗೆದುಕೊಂಡ್ಬಿಟ್ಟು ಒಂದು ಹಿಡಿಯಷ್ಟು ಉಪ್ಪು, ಹಿಡಿ ಹಿಡಿಯನ್ನು ಇಷ್ಟು ಉಪ್ಪನ್ನು ಇಟ್ಕೊಂಡ್ಬಿಟ್ಟು, ಆಯಿತಾ, ಒಂದು ಕಪ್ಪು ಬಟ್ಟೆ. ಈ ಒಂದು ಮಂತ್ರವನ್ನು ಕಪ್ಪು ಬಟ್ಟೆ ಅಂದರೆ ಅದು ಪೂರ್ತಿ ಕಪ್ಪಾಗಿರಬೇಕು ವೀಕ್ಷಕರೇ, ಅದಕ್ಕೆ ಅದರ ಮೇಲೆ ಒಂದಿಷ್ಟು ಮಾರ್ಕ್ ಇರಬಾರ್ದು, ಆಯಿತಾ. ಆ ಕಪ್ಪು ಬಟ್ಟೆಯನ್ನು ಎಂತ ಮಾಡಬೇಕಪ್ಪ ಅಂದರೆ ಮೊದಲಿಗೆ ವೀಕ್ಷಕರೇ, ಆ ಎರಡೂ ತುಳಸಿ ಎಲೆ ಹೆಸರ ಮೇಲೆ, ಆಯಿತಾ, ತುಳಸಿ ಎಲೆ ಮೇಲೆ ಒಂದರ ಮೇಲೆ ನಿಮ್ಮ ಹೆಸರನ್ನು ಬರೀರಿ, ಇನ್ನೊಂದರ ಮೇಲೆ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅವರ ಒಂದು ಹೆಸರನ್ನು ಬರೆದುಬಿಟ್ಟು, ಆಯಿತಾ, ಅದೇನಿದೆ ಅದರಲ್ಲಿ ತುಳಸಿ ಎಲೆ ಹಾಕಿ ವೀಕ್ಷಕರೇ ಕಪ್ಪು ಬಟ್ಟೆಯಲ್ಲಿ. ಆಮೇಲೆ ಒಂದು ಹಿಡಿಯಷ್ಟು ಉಪ್ಪನ್ನು ಹಾಕಿ, ಆಯಿತಾ, ಒಂದು ಹಿಡಿಯಷ್ಟು ಉಪ್ಪನ್ನು ಹಾಕಿ ಈ ಒಂದು ಮಂತ್ರವನ್ನು ಪಠಿಸಿ ಸಾಕು ವೀಕ್ಷಕರೇ. ಓಂ ಶ್ರೀಂ ಹೀಂ ಕಾಮಸಮ್ಮೋಹಿನಿ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು ವೀಕ್ಷಕರೇ ಇಪ್ಪತ್ತೊಂದು ಬಾರಿ ಪಠಿಸಬೇಕು. ಒಂದು ಮಂತ್ರವನ್ನು ವೀಕ್ಷಕರೇ ಇಪ್ಪತ್ತೊಂದು ಬಾರಿ ರವಿವಾರದ ದಿವಸ ಬೆಳಗಿನ ಜಾವ ಆಗಿರಲಿ, ಆಯಿತಾ, ಮಧ್ಯಾಹ್ನದಲ್ಲಿ ಆಗಿರ್ಬೋದು, ಸಂಜೆ ಬ್ರಾಹ್ಮಣಿ ಮುಹೂರ್ತದಲ್ಲಿ ಆಗಿರ್ಬೋದು, ಇಪ್ಪತ್ತೊಂದು ಬಾರಿ ಪಠಿಸಿದ ನಂತರ ಆ ಒಂದು ಬಟ್ಟೆಯನ್ನು ಒಯ್ದು ನಿಮ್ಮ ಬಾಗಿಲಿಗೆ, ಹೊಸಿಲಿನ ಬಾಗಿಲಿಗೆ ಹೋಗಿ ಕಟ್ಟಿದರೆ ಸಾಕು ವೀಕ್ಷಕರೇ. ಯಾರೇ ಆಗಿರಲಿ, ಎಂಥವರೇ ಆಗಲಿ, ಕ್ಷಣ ಮಾತ್ರದಲ್ಲಿ ವಶೀಕರಣ ಆಗ್ತಾರೆ ಅಂತ ಹೇಳ್ತಾ ವೀಕ್ಷಕರೇ, ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವೀಕ್ಷಕರೇ, ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ನಿಮ್ಮ ಸಮಸ್ಯೆಗಳಾದ ಯಾವುದೇ ಸಮಸ್ಯೆ ಇದ್ದರೂ ಕೇವಲ ಹನ್ನೆರಡು ಗಂಟೆಯಲ್ಲಿ ಶಾಶ್ವತ ಪರಿಹಾರ. ವೀಕ್ಷಕ ನಮಸ್ಕಾರ, ಧನ್ಯವಾದಗಳು.